ಎಲ್ಲರೂ ನಮ್ಮ ಅಣ್ಣನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಅದ್ರ ಅದ್ರ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮಾಡಿ.
ಕ್ಲಿಕ್ ಮಾಡಿ. ಸನ್ಮಾನ ಬೇರೆ ಮಾಡ್ತಾವನೆ ಇವ್ನು ಯಾರೋ ಹುಡುಗನು, ಸಾಲ ಹಾಕ್ತಾವನೆ.
ಅಣ್ಣ ಬಂದ, ಅಪ್ಪ ಬಂದ, ಅವ್ವ
ಅವ್ವ ಬಂದ. Hi hello, welcome back to Bajarangi Giri T T bus vlogs.
ಏನು
ಎಲ್ಲರಿಗೂ ಬೆಳಗಿನ ಶುಭೋದಯ ಸ್ನೇಹಿತರೆ. ನಮ್ಮ ಗಾಡಿ ಸಿಕ್ಕಾಪಟ್ಟೆ ಗಲೀಜಾಗಿದ್ದರಿಂದ ನೋಡೋಕೆ ನಮಗೆ ಬೇಜಾರಾಯ್ತಿತ್ತು. ಅದಕ್ಕೆ ವಾಶ್ ಮಾಡ್ಕೊಳೋಣ, ಮತ್ತು ಓದಾಡ್ಕು ಪಿಕಪ್ ಇದೆ ಅನ್ನೋ ಕಾರಣಕ್ಕೆ ಇಲ್ಲೇ ಗಾಡಿ ತೊಳ್ಕೊತಿದ್ದೀವಿ. ಮಳೆ ಬಂದರೆ ಏನು ಮಾಡೋಕ್ಕಾಗಲ್ಲ. ಈ ಗಾಡಿ ವಾಷಿಂಗ್ ಬಿಡಬೇಕು, ಗ್ರೀಸಿಂಗ್ ಬಾಡಿ ವಾಷಿಂಗ್ ಮಾಡಬೇಕು. ಅದಕ್ಕೆ ಇದನ್ನು ಶೇಪ್ ಮಾತ್ರ ತೊಳ್ಕೊತೀವಿ. ಶೇಪು ಮತ್ತು ಟೈರು ಇದನ್ನು ತೊಳ್ಕೊತೀವಿ. ಇದನ್ನ ಸ್ವಲ್ಪ ಬಾಡಿ ಪೂರ್ತಿ ತೊಳ್ಕೊತೀವಿ. ಏಕೆಂದರೆ ಮೊನ್ನೆ ಹೋದ ಎರಡು ಟ್ರಿಪ್ಪಿಂದನೂ ಗಾಡಿ, ಶಬರಿಮಲೆ ಟ್ರಿಪ್ಪಿಂದನೂ ಗಾಡಿ ತೊಳೆದಿಲ್ಲ. ಎಲ್ಲ ಹಂಗಂಗೆ ಐತೆ, ವಾಮಿಟ್ ಗಿಮಿಟ್ ಮಾಡೋದೆಲ್ಲ ಏನು ಮಾಡೋಕ್ಕಾಗಲ್ಲ. ತೊಳಿಬೇಕು, ನಾವೇ ಮಕ್ಕಳು, ನಾವೇ ತೊಳಿಬೇಕು.
ನೋ ಅಶೋಕ ಲೇಲ್ಯಾಂಡ್ ಮಗ ಅದು.
ಅದು ಮುಗೀತು. ಗಾಡಿ ಒಂದು ತೊಳ್ಕೊಂಡು ಮಿಕ್ಕಿದ್ದೇನಿದೆ ಕೆಲಸ ನೋಡೋಣ ಬನ್ನಿ ಸ್ನೇಹಿತರೆ. ಗಾಡಿ ಒಂದು ತೊಳ್ಕೊಂಬಿಡ್ತೀವಿ ರೀ. ಎಲ್ಲರೂ ಬೆಳಗಿನ ಜಾವ ಹೊಟ್ಟೆ ಕರಗ್ಸೋಕ್ಕೆ ಅಂತ ವಾಕಿಂಗ್ ಮಾಡ್ತಾರೆ. ನಾವು
ನನ್ನ
ಇಲ್ಲೇ ವಾಕಿಂಗು, ಇಲ್ಲೇ ಜಾಕಿಂಗು, ಜಿಮ್ಮು ಎಲ್ಲ ಇಲ್ಲೇ ಆಗುತ್ತೆ.
ಮಾತನಾಡು ಇದು
ಬೆಳಗಿನ ಜಾವ ಗಾಡಿ ತೊಳೆದ್ಬಿಟ್ರೆ ಜಿಮ್ಮು ಗಿಮ್ಮು ಎಲ್ಲ ಇಲ್ಲೇ ಪೂರ್ತಿ. ಏನು ಹಂಗೆ ರೋಡೊಂದು ತಾರೆಲ್ಲ ಇಲ್ಲೇ ಅದೇ, ನಮ್ಮ ಗಾಡಿ ಮೇಲೆ ಅದೇ ನೋಡ್ರಿ. ತೊಳಿತಾ ಇದ್ರೆ ಕರ್ಕರ್ಗೆ ಕರ್ಕರ್ಗೆ ಬತ್ತೈತೆ.
ನಾನೇ ನಿನ್ನ ಕಾಳಿದಾಸ, ನೀನೇ ನನ್ನ
ದುಡಿಮೆ ನಂಬಿ ಬದುಕು,
ಕೈಲಾಗದು ಎಂದು
ಕೈ ಕಟ್ಟು ಕೊಳಿತಾರೆ.
ಕೈಲಾಗದು ಎಂದು
ಆಗ ಕೈಲಾಗದು ಅಂತಲ್ಲ ಕಣೋ, ಆಗದ್ದು ಎಂದು ಕೈ ಕಟ್ಟಿ ಕುಳಿತಾರೆ. ವಾಮಿಟ್ ಹೆಂಗ್ ಕೂತೈತಪ್ಪಿ?
ಮೆಟ್ಲು ಫೆಸ್ಟ್.
ಮೆಟ್ಲು ಪೇಸ್ಟ್ ಕುತ್ತಂಗೆ ಕೂತೈತೆ ನೋಡ್ರಿ. ಪೈಂಟ್ರೇ ರೇ, ನೀವು ಯಾರು ಒಂದು ನಾಲ್ಕು ಜನ ವಾಮಿಟ್ ಮಾಡಿಸ್ಬಿಡ್ರಿ. ಪೈಂಟ್ ಮಾಡಿಸೋದೇ ಬೇಡ, ಪೇಸ್ಟ್ ಹಾಕೋದೇ ಬೇಡ ನೀವು.
ನಾನು ಹೇಳೋದೇನಂದ್ರೆ, ಗಾಡೀಲಿ ಬರುವಂತ ಯಾರೇ ಆಗಿರ್ಲಿ,
ಒಂದು ತಟ್ಟೆ ಲೋಟ ತಂದ್ಬಿಡಿ ವಾಮಿಟ್ ಮಾಡ್ಕೊಳಕ್ಕೆ.
ವಾಮಿಟ್ ಬಂದ್ರೆ ಹೇಳ್ರಿ, ವಾಮಿಟಿಂಗ್ ಬರ್ತಾ ಇದೆ ಅಂತ ನಿಲ್ಲಿಸ್ತೀವಿ.
ನಿಲ್ಲಿಸ್ತಾನೆ,
ಕಟ್ಬಿಟ್ಟು ಕವರ್ ಕಟ್ ಮಾಡಕ್ ಬೇಡ್ರಿ.
ಕಟ್ ಮಾಡಬೇಡ್ರಿ. ಇರೋ ಇರೋ ಸ್ನಾನ ಇಲ್ಲೇ ಮಾಡಿಸ್ಬಿಡ್ತೀನೋ. ಕರ್ರಗಿದ್ದವಳು ಬೆಳ್ಳಗಾಗ್ಬಿಟ್ಟವಳ ಲಡ್ಡು.
ಬಿಟ್ಬಿಟ್ರಿ.
ನೀನೇ ತಾನೇ ಹೇಳ್ದೊಂದು ಸೋಸ್ಬೇಡ ಅಂತ. ಹಿಂಗಿದ್ದವಳು ಹಿಂಗಾಗ್ಬಿಟ್ಟವಳೆ. ಅಂತೂ ಎರಡು ಗಾಡಿದು ವಾಶ ಆಯಿತು. ಇದು ಬರೀ ಶೇಪ್ ಮಾತ್ರ ವಾಶ ಆಯಿತು. ಯಾಕೆಂದರೆ ಇದು ವಾಷಿಂಗ್ ಬಿಡ್ಬೇಕಲ್ಲ, ಹಂಗಾಗಿ ಬರೀ ಶೇಪ್ ಮಾತ್ರ ವಾಶ್ ಮಾಡಿಸಿದ್ವಿ. ಏನಷ್ಟು ಗಲೀಜಾಗಿರ್ಲಿಲ್ಲ. ಈ ಗಾಡಿ ಅಂತೂ ಕರ್ರಗಾಗ್ಬಿಟ್ಟಿತ್ತು, ಬಿಳಿಗಿರೋದು ಕರ್ರಗಾಗಿದೆ. ಗಾಡಿ ತೊಳೆದ್ಮೇಲೆ ಏನೋ ಒಂಥರ ಸಮಾಧಾನ ಆಗುತ್ತೆ. ಗಾಡಿ ಎಲ್ಲ ತೊಳ್ಕೊಂಡು ಇವಾಗ ನೋಡ್ರಿ ಎಷ್ಟು ನೀಟಾಗೈತೆ, ಬೆಳ್ಳ ಬೆಳ್ಳಗಾಗೈತೆ. ಹೋಗೋ ಅಷ್ಟು ಘಾಟಲ್ಲಿ ಯಾರು ಮಕ್ಕಳು ವಾಮಿಟ್ ಮಾಡ್ಬಿಟ್ರೆ ಕರ್ ಕರ್ರಗ ಆಗ್ಬಿಡುತ್ತೆ.
ಏನೋ ಊಟಕ್ಕೆ ಹೋಗ್ಬೇಕಾರೆ ಅದೆಲ್ಲ ಹೇಳ್ತಾರೆ, ಅಮ್ಮ ಅಮ್ಮ ನಿಮ್ಗೆ ಒಂದು ಕತೆ ಇಲ್ಲ.
ನಾನು ಹೇಳ್ತೀನಿ ಇಲ್ಲಿ ಊಟ ಮಾಡ್ಬೇಕಾರೆ. ಎಲ್ಲ ಹುಡುಗರು ಟಿಫನ್ ಗಿಫನ್ ಮಾಡಿ ನಿಂತವ್ರೆ. ಇವಾಗ ನಾವು ಟಿಫನ್ ಮಾಡ್ಕೊಂಡ ಹೊಲ್ಟ ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಂದು ಇವಾಗ ಟುವರ್ಡ್ಸ್ ಇದಕ್ಕೆ ಹೋಗ್ತಾ ಇದೀವಿ ನಾವು. ಎಲ್ಲಪ್ಪ ಅಂತಂದ್ರೆ ಭಟ್ರು ತಾಚಿ. ನಾವು ಇವಾಗ ಕೊಚ್ಚಿನಲ್ಲಿ ಯಾವ್ದೋ ಒಂದು ಪ್ಯಾಲೇಸ್ ಇದೆಯಂತೆ, ಆ ಪ್ಯಾಲೇಸ್ ಹತ್ರ ಹೋಗ್ತಾ ಇದೀವಿ.
ಏನ
ಕೊಚ್ಚಿನಲ್ಲೆಲ್ಲ ಸೈಡ್ ಸೀನ್ ಪ್ಲೇಸಸ್ ಮಾಡೇ ಇಲ್ಲ ನಾವು, ಯಾಕೆ ಅಂದ್ರೆ ಏನ್ ಅಷ್ಟಾಗಿ ಈ ಕಡೆ ಬರಲ್ವಲ್ಲ ಜಾಸ್ತಿ, ಹಂಗಾಗಿ ಕೊಚ್ಚಿ ಸೈಡ್ ಸೀನ್ ಮಾಡಿರ್ಲಿಲ್ಲ. ಇವಾಗ ಹೋಗ್ತಾ ಇದೀವಿ. ಅವಾಗ ಬರ್ತಿದ್ದೆ ಇಟಿಯೋಸ್ ಓಡಿಸ್ಬೇಕಾದ್ರೆ, ಇಟಿಯೋಸ್ ಮತ್ತೆ ಟಿ ಟಿ ಓಡಿಸ್ಬೇಕಾದ್ರೆ ಈ ಕಡೆ ಬರ್ತಿದ್ದೆ. ಇವಾಗ ಈ ಕಡೆ ಕಮ್ಮಿ ಆಗಿದೆ. ನಮ್ಮ ರವಿಕುಮಾರ್ ಗಾಡಿಯನ್ನು ಓಡಿಸ್ತಿದ್ದಾರೆ ಅಷ್ಟೇ. ಅವನು ಗಾಡಿ ಓಡಿಸ್ತಾನೆ, ನಾನು ಕೂತ್ಕೊಂಡಿದ್ದೀನಿ. ಯಾಕೆ ನಿನ್ನೆ ಅಲ್ಲಿಂದ ಓಡಿಸ್ದೆ, ಅದಕ್ಕೆ
ಓ ನೆನ್ನೆ ತರ್ಟಿ ತ್ರೀ ಹತ್ಕೊಂಡೋಗಿದೆ ಅಂತ ಹೇಳು.
ನಿನ್ನೆ ತರ್ಟಿ ತ್ರೀನೂ ಓಡಿಸ್ದೆ, ಫಿಫ್ಟಿನೂ ಓಡಿಸ್ದೆ. ಇವ್ರು ಒಂದೊಂದೇ ಗಾಡಿ ಓಡಿಸ್ತಾರೆ ಸ್ನೇಹಿತರೆ. ನಾನು ಹೆಂಗಿರ್ಬೇಡ, ಇವನು ಹೆಂಗಿರ್ಬೇಡ.
ಲೈಕ್ ಮಾಡಿ, ಶೇರ್ ಮಾಡಿ ನನ್ನ ಚಾನಲ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಯಾರು ಇನ್ನೂ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಬರೀ ವಿಡಿಯೋ ಮಾಡ್ತಾ ಇರೋರು ಹಂಗೆ ನನ್ನ ಚಾನಲ್ನಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ.
ನನ್ನ ಚಾನಲ್ ಅಷ್ಟೇ.
ನಿಮ್ಮ ನಮ್ಮವೆಲ್ಲ ಒಳ್ಳೊಳ್ಳೆ ಕಂಟೆಂಟ್ಸ್ ಬರುತ್ತೆ, ಫ್ಯಾಮಿಲಿ ಗಿಮಿಲಿ ಎಲ್ಲ ನೋಡೋ ಥರನೇ ಇರುತ್ತೆ ವಿಡಿಯೋಗಳು. ಲೈಕ್ ಮಾಡಿ, ನಮ್ಮ ಚಾನಲ್ನ ಇನ್ನೂ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಬೆಳೆಸಿ. ಬರೀ ಏಳು ಸಾವಿರದ ಇನ್ನೂರ ಅರವತ್ತೇಳರಲ್ಲಿ ಉಳ್ಕೊಂಡ್ಬಿಟ್ಟೈತೆ ಫಾಲೋವರ್ಸು. ಒಂದು ಹತ್ತು ಸಾವಿರ ಮಾಡಿ, ಹತ್ತು ಸಾವಿರ ಇರೋದು ಇಪ್ಪತ್ತಾಗಲಿ, ಇಪ್ಪತ್ತಿರೋದು ಎಪ್ಪತ್ತಾಗಲಿ, ಎಪ್ಪತ್ತಿರೋದು ನೂರ ನಲ್ವತ್ತು ಸಾವಿರ ಆಗಲಿ.
ಅವ್ರದ್ದು ಹೆಂಗ್ ಮಾಡ್ತೀರಾ ನಂದು ಹಂಗೆ ಮಾಡಿ.
ಮಾಡಿ, ನಂದು ಮಾಡಿ ಮೊದಲು, ಆಮೇಲೆ ಒಂದು ಮಾಡಿ.
ಮೊದ್ಲು ನಾನು ಮಾಡಿ.
ಬನ್ನಿ ಸ್ನೇಹಿತರೆ, ಮುಂದೆ ಹೋಗ್ತಾ ಇದೀವಿ. ಇವಾಗ ನಾವು ಕೊಚ್ಚಿಗೆ ಹೋಗ್ತಾ ಇದೀವಿ. ಭಟ್ರು ಎದ್ಬಿಟ್ರು.
ಮ್ಯೂಸಿಯಂ.
ಇದು ಬಟ್ಟು ಬಂದು ಇದ್ರದ್ದು ಚೋಟಾಣಿಕೆರೆ ಭಗವತಿ ಅಮ್ಮ ಟೆಂಪಲ್ದು. ಇದು ಆಂಜನೇಯಂದು. ನಮ್ಮ ಬಸ್ಸಲ್ಲಿ ಇರ್ಲಿಲ್ಲ, ಕರಿಮಲೆ ಹತ್ರ ಇತ್ತು, ಅದನ್ನ ಇಟ್ಕೊಂಡಿದ್ದೀನಿ ನೋಡಿ. ಆಂಜನೇಯ ಸೆಂಟ್ರಲ್ ಹೆಂಗ್ ಕಾಣುತ್ತೆ ಅಂತ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಹೆಂಗಿದೆ ಆಂಜನೇಯ ಆಕಾಶದಲ್ಲಿ, ಆಕಾಶದಲ್ಲಿ ಹನುಮಂತರಾಯ. ನಾವು ಇವಾಗ ಹೋಗ್ತಾ ಇದ್ದೀವಿ ಕೊಚ್ಚಿನ್ ರೂಟಲ್ಲಿ. ರೋಡಲ್ಲಿ ಗಾಡಿ ಓಡಿಸೋದೇ ಭಾರಿ ಕಷ್ಟ, ಹಂಗಾಗಿ ಯಾಕೆಂದ್ರೆ ಟ್ರಾಫಿಕ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಇವಾಗ ಹೋಗ್ತಾ ಇದ್ದೀವಿ. ಓಹೋ ಹೋ ಹೋ, ಬೇಡ ಬಿಡು.
ಇನ್ನೇನು ಕೇರಳದಲ್ಲಿ ರವಿಕುಮಾರ್ಗೆ ಹೊಡೆಯುವಂತಹ ಸಂದ ಸೋಲೋ ಸ್ಲೋ ಸ್ಲೋ ನಾಯಿಗೆ ಹೊಡೆದಂಗೆ ಹೊಡಿತಾರೆ ಕೇರಳದಲ್ಲಿ.
ಮತ್ತೆ ಏನು ಒಂದೂವರೆ ಕಿಲೋಮೀಟರ್ ಅವನಿಂದನೇ ಬರ್ತಾ ಇದ್ದೀನಿ. ಹೋಗೋ ನಾನು ಒಳ್ಳೆ ಟೆನ್ ವೀಲ್ ಲಾರಿ ಹೋದಂಗೆ ಹೋಯ್ತಾನೆ ಸುರ್ಮುಡಿ ಗಂಟು ಸುರ್ಮುಡಿ.
ಅವನು ಸಿರ್ಮುಡಿ ಘಾಟ್ ಇಳಿಸ್ತಾವನೆ.
ಹಾ, ಇವ್ರು ಮಾತ್ರ ಆರಾಮ ನೋಡ್ಕೊಂಡು ಹೋಗ್ತಾರೆ.
ಇದು ಟುವರ್ಡ್ಸು ಹೋಗ್ತಾ ಇದೀವಿ ಬನ್ನಿ. ಅವ್ನ ಯಾರ ಅಡ್ಡಾಡನೆ ಊಟ ಮಾಡ್ತಾರೆ ಕಣ. ಇಲ್ಲಂತೂ ಇಲ್ಲಂತೂ ಸ್ನೇಹಿತರೆ ಏನ್ ಗಾಡಿ ಹೆಂಗ್ ಓಡಿಸ್ತಾರೆ ಅಂತಂದ್ರೆ ಅರ್ಧ ಜನ ನಿಧಾನಕ್ಕೆ ಹೋದ್ರೆ ಅರ್ಧ ಜನ ಸ್ಪೀಡಾಗಿ ಹೋಯ್ತಾರೆ. ಇನ್ನು ಎಲ್ಲಿ ಬೇಕು ಅಲ್ಲಲ್ಲೇ ಯೂಟರ್ನ್ ಹೊಡಿತಾನೆ ಇರ್ತಾರೆ.
ಜಾಸ್ತಿ ಯಾರ ನೋಡಿದ್ರೆ ಬ್ರೇಕೇ ಹೊಡೆದು ಬಿಡ್ತಾರೆ.
ಆರ ನೋಡ್ರೆ ಬ್ರೇಕ್ ಹೊಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ.
ಎಂದಡ ಎಂದ ಮೋಣೆ ಅಂತಾರೆ, ನಾಯಿಂದ ಮೋಣೆ ಕೊಡ್ತೀವಿ ಅಂತಾರೆ,
ಎಂದಡ ಮೋಡೆ ನಾಯಿಂದ ಮೋಡೆ ಅಂತ ವಿಜಿಗೆ ರವಿಗೆ ಸುಮಾರು ಜನ ಅಂದವ್ರೆ. ಅವನ ಆ ಥರ ಬತ್ತಾನಲ್ಲ ಅದಕ್ಕೆ.
ಅಡಿಚು ಅಡಿಚು ಅಂತಾರೆ, ಅಡಿ ಅಡಿ ಸೈಡ್ ಗಡಿ ಅಂತಾರೆ. ಫಸ್ಟು
ಹ್ಮ್ ಬನ್ನಿ ಸ್ನೇಹಿತರೆ, ಕೊಚ್ಚಿ ಪ್ಯಾಲೇಸ್ ಹತ್ರ ಹೋಗ್ತಾ ಇದೀವಿ, ನೋಡೋಣ. ನೋಡಿ ಇಲ್ಲೊಂದು ಬ್ಯಾಕ್ ವಾಟರ್ ಇದೆ. ಸೇಮ್ ಒನ್ ಅವರ್ ಕರಾವಳಿ ಕಡೆ ಬಂದಿರೋ ಫೀಲ್ ಇದೆ.
ಹೌದೌದು,
ಬ್ಯಾಕ್ ವಾಟರ್
ನಾನು ಇಲ್ಲೇ ಸೆಟ್ ಆಗ್ಬಾರ್ದು ಸೀರಿಯಸ್.
ಹೆಂಗಿದೆ ನೋಡಿ ಸ್ನೇಹಿತರೆ, ಒಂಥರ ವ್ಯೂ ಮರ ತ್ರೀ ಸಿಕ್ಸ್ಟಿ ಡಿಗ್ರಿಲಿ ಹಾಕೊಂಡು ವಿಡಿಯೋ ಮಾಡಿದ್ದೀನಿ, ಸೂಪರ್ ಆಗಿದೆ. ಇವಾಗ ನಾವೇನೇ ಕೊಚ್ಚಿ ಎಂಟ್ರಾಗಿದ್ದೀವಿ. ಕೊಚ್ಚಿ ಎಂಟ್ರಾಗಿ ಮುಂದೆಗಡೆ ಸೈಡ್ ಸೀನ್ಗೆ ಅಲ್ಲಿಗೆ ಹೋಗ್ತಾ ಇದೀವಿ ಪ್ಯಾಲೇಸ್ ಹತ್ರ. ನೋಡೋಣ ಬನ್ನಿ.
ಪುಟ್ಟಳ್ಳಿ ಗೋಲ್ಡ್
ಏನ್ ಸಾರ್ ಏನ್ ಸಾರ್ ಇದು ಕೊಚ್ಚಿನಲ್ಲಿ ಒಳ್ಳೆ ಕುರಿ ಮಂದೆ ಇದ್ದಂಗ ಅವಲ್ಲ ಸರ್ ಜನ, ಜಾಗನೇ ಇಲ್ಲ, ಆ ರೇಂಜ್ ಜನ ತುಂಬಿಕೊಂಡವ್ರೆ ನೋಡ್ರಿ.
ಕೊಚ್ಚಿ.
ಆ ಫೋರ್ಟ್ ಕೊಚ್ಚಿ ಭಟ್ರು ಇಲ್ಲೆಲ್ಲ ಪಾಲೆ ಫೋರ್ಟ್ ಕೊಚ್ಚಿ ತಗ ಬಂದ್ಬಿಟ್ಟಿದೀವ ಅನ್ಕೊಬಿಟ್ಟೆ. ಇವ್ರು ಹೋಗ್ರದು ಅಣ್ಣಂದಿರ ಬೇಗ ಬಿರ್ನೆ ನೋಡ್ರಿ. ಮಾರ್ಕೆಟ್ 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 ಇದ್ದಂಗೆ ಐತಿದು. ಇಲ್ಲಿ ಪ್ಯಾಲೇಸ್ ಹತ್ರ ಬಂದು ಪ್ಯಾಲೇಸ್ ಹತ್ರ ಬಂದು ನೋಡ್ರಿ ಹೆಂಗವನೆ ನಮ್ಮ ವಿಜಿ ರಾಯ ಕರಿ ರಾಯ. ಇವ್ನ್ ರವಿ ಮೇಲ್ಗಡೆ ಹೋತಾವನೆ ಮಲ್ಕಣಕ ಮಲ್ಕೊಂಡ. ನಾನು ಇಲ್ಲಿ ಮಲ್ಕೊಂಡಿದ್ದೀನಿ. ಫ್ಯಾನು ಎರಡು ಆನ್ ಮಾಡ್ಕೊಂಡಿದೀವಿ. ಈ ಫ್ಯಾನು ಇಲ್ಲೊಂದು ಫ್ಯಾನು, ಎರಡು ಫ್ಯಾನು. ಒಳ್ಳೆ ಗಾಳಿ ಬೀಸ್ತೈತೆ, ಸೆಕೆ ಜೊತೆಗೆ ಬೀಸ್ತೈತೆ ಬಿಸಿಲು. ಜನ ನೋಡಿ, ಜನ ಹೆಂಗಿದ್ದಾರೆ ಇಲ್ಲೆಲ್ಲ ಪ್ಯಾಲೇಸ್. ಓಕೆ ಸ್ನೇಹಿತರೆ, ಬನ್ನಿ ಮುಂದೆ ಹೋಗ್ತಾ ಬೇರೆ ಏನಿರುತ್ತೆ ಅಲ್ಲೆಲ್ಲ ಹೋಗ್ತೀವಿ ಇರೋದನ್ನ ತೋರ್ಸೋಣ. ಇಲ್ಲಿ ಹಂಗೆ ಒಂದು ಇವೆಂಟ್ ನಡೀತಾ ಇತ್ತು, ಅವ್ನ್ ರವಿ ಸಾಂಗ್ ಆಡ್ತಿದ್ದ. ಏನು ಎಫೆಕ್ಟ್ ಕೊಡ್ತಾವ ಗೊತ್ತಾ, ಭಯಂಕರ ಡಿ ಜೆ ಸೌಂಡು, ಡಿಚ್ಕಿ ಡಿಚ್ಕಿ ಅಂತ ಐತೆ.
ಇವಾಗ ನೋಡಾಕ್ತೀನಿ.
ಹಾ ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಡ್ರಿ.
ಆ ಡಿಚ್ ಡಿಚ್. ಅಣ್ಣ ಬಂದ, ಅಪ್ಪ ಬಂದ, ಅವ್ವ ಬಂದ, ಅಪ್ಪ ಬಂದ.
ಅವ್ವ ಬಂದ.
ಏನೇನ್ ತಂದು ಏನೇನ್ ಮಾಡ್ದ ಮನೆಗೆ ಹೋದ.
ರವಿ ಆಡಾಡ್ತಾರ ನೋಡು, ಸಾಂಗ್ ಮಾಡ್ಬಿಟ್ಟವನು. ಎಲ್ಲ ಹುಡುಗರು ಬೀಚ್ಗೆ ಹೋಯ್ತವ್ರೆ, ಬೀಚ್ಗೆ ಎಲ್ಲ ಓಟ್ ಬರ್ರಪ್ಪ ಬೀಚ್ಗೆ ಆಟ ಆಡ್ಕೊಂಡು. ಲೆಫ್ಟಲ್ಲಿ ಹೋಗ್ಬೇಕು, ಎಲ್ಲ ರೈಟಲ್ಲಿ ಹೋಯ್ತವ್ರೆ. ಓ, ಈ ಸಂದಿಲಿ ಹೋಗ್ಬಿಡ್ತಾರೆ ಮೋಸ್ಟ್ಲಿ. ಓಟ್ ಬರ್ರಿ, ಓಟ್ ಬರ್ರಿ, ಓಟ್ ಬರ್ರಿ, ಎಲ್ಲರೂ ಓಟ್ ಬರ್ರಿ.
ಮೇಡಮ್ ಎರಡು
ಇವ್ರು ನಮ್ಮವರೆಲ್ಲ ತಾನೆ, ಇವರು ಕೇರಳ ಟೀಚರ್ಗಳು, ಇವರು ಕೇರಳದವ್ರು ಇವರು.
ಅವ್ರಿಗೆ ವಯಸ್ಸಾಗಿರಂಗೈತೆ ಮೇಡಮ್.
ನೋಡ ಅಲ್ಲಿ ಹೋಯ್ತವ್ರೆ ಇವರೆಲ್ಲ ನಮ್ಮ ಸ್ಟೂಡೆಂಟ್ಗಳು ಹೋಯ್ತಾವ್ರೆ. ಭಟ್ರುಗಳು ಅಲ್ಲಿ ಕುತ್ಕೊಂಡ್ಬಿಟ್ಟವ್ರೆ ಮೂರು ಜನ, ಒಂದು ಗಣೇಶ, ಒಂದು ಇದು, ಒಂದು ಅದು. ಇವಾಗ ನಾವು ಕೊಚ್ಚಿ ಬಿಟ್ಟು ಆಚೆ ಬಂದು ಜಾಮಲ್ಲಿ ಸಿಗಾಕೊಂಡು ಒನ್ ಅವರ್ ಅಂತೂ ತಲೆ ಕೆಡಿಸ್ಕೊಂಬಿಟ್ಟು ಕೊಚ್ಚಿ ಒಳಗಡೆ ಹೋಗ್ಬಿಟ್ಟು ಆಚೆ ಬರೋದಕ್ಕೆ ಕೊಚ್ಚಿ ಫೋರ್ಟ್ ಹತ್ರ ಆ ರೂಟಲ್ಲಿ ಹೋಗ್ಬೇಕಾ ಈ ರೂಟಲ್ಲಿ ಹೋಗ್ಬೇಕಾ, ಪೊಲೀಸರೆಲ್ಲ ಕಡೆ ಬ್ಲಾಕ್ ಮಾಡಿಕ್ಕವ್ರೆ ಕ್ರಿಸ್ಮಸ್ ಅಂದ್ಬಿಟ್ಟು. ಅಲ್ಲಿ ನಮ್ಗೆ ಒಳಗಡೆಯಿಂದ ಆಚೆಗೆ ಬರೋದು ಗೊತ್ತಾಯ್ತಾ ಇಲ್ಲ, ತಗುಲಾಕೊಂಡ್ಬಿಟ್ಟಿದ್ದೀವಿ. ಏ ಹಿಂಸೆ ತಗೊಂಡು ಆಚೆಗೆ ಬಂದ್ವಿ ಕೊನೆಗೆ ಫೈನಲಾಗೆ. ಇವಾಗ ಹಳೇ ರೋಡಿಗೆ ಜಾಯ್ನ್ ಆಗಿದ್ವಿ. ಮೊನ್ನೆ ಮುನ್ನಾರೆಲ್ಲ ಬಂದಿದ್ವಲ್ಲ ಕೊಚ್ಚಿ ಮುನ್ನಾರು, ಆ ರೋಡ್ ಜಾಯ್ನ್ ಆಗಿದ್ದೀವಿ. ಇಲ್ಲಿಂದ ಸ್ವಲ್ಪ ಕ್ಲಿಯರ್ ಆಗಿ ಗೊತ್ತಾಯ್ತೈತೆ. ಇಲ್ಲಿಂದ ಶಿಸ್ತಾಗಿ ರಿಟರ್ನ್ ಬರ್ತಾ ಇದೀವಿ ನಾವು. ಈ ಕಡೆನೂ ಧರ್ಮಸ್ಥಳ ರೌಂಡ್ ಟ್ರಿಪ್ ಹೋದಂಗೆ ಈ ಕಡೆನೂ ಅವಾಗ ಅವಾಗ ಬರ್ತಾ ಇರ್ಬೇಕು, ಅವಾಗ ಗೊತ್ತಾಗ್ಬಿಡುತ್ತೆ. ಎಲ್ಲರೂ ಈ ಕಡೆ ಪ್ಲಾನ್ ಹಾಕಿ ಸ್ನೇಹಿತರೆ, ಟ್ರಿಪ್ ಮಾಡೋಣ. ನಮಗೆ ಫ್ರೆಂಡ್ಸ್ ಫ್ರೆಂಡ್ಸ್ ಟ್ರಿಪ್ ಅಲ್ಲಪ್ಪ, ನಮಗೆ ಗಾಡಿ ಬಿಸ್ನೆಸ್ ಟ್ರಿಪ್ಪು. ಅದಕ್ಕೆ ಹಾಂ ರೈಟು, ಮುಂದೆ ರೈಟ್
ಇಲ್ಲ, ಕೋಡಂಗಲ್ಲೂರು ಹಿಂಗೆ ಹೋಗ್ಬಿಡ.
ಕೊಡಗ್ನಲ್ಲೂರ್ ಮಿಲ್ಲ.
ಕೋಡಂಗಲ್ಲೂರು, ಗುರುವಾಯೂರು.
ಹಾಂ ಅದು ಓಕೆ. ಓಕೆ ಸ್ನೇಹಿತರೆ, ಮುಂದೆ ನೋಡೋಣ ರೀ. ಇವಾಗ ನಾವು ಮಾರಿಯಮ್ಮ ಹಲ್ವಾ ಬಜಾರಿಂದ ಮುಗಿಸ್ಕೊಂಡು ಇನ್ನೇನು ಹತ್ತತ್ರ ಕ್ಯಾಲಿಕಟ್ ಘಾಟ್ ಹತ್ತತ್ರ ಬಂದಿದ್ದೀವಿ. ನೋಡ್ರಿ ಕ್ಯಾಲಿಕಟ್ ಘಾಟ್ ವ್ಯೂ ಹೆಂಗಿದೆ,
ಆ ತುದಿಗೆ ಹೋಗ್ಬೇಕು ನಾವು.
ಫುಲ್ಲು ಬೆಟ್ಟ. ಈ ಬೆಟ್ಟ ಏನಿದೆ, ಬೆಟ್ಟ ಪೂರ್ತಿ ಹತ್ಬೇಕು ಮೇಲಕ್ಕೆ. ಇದು ಕ್ಯಾಲಿಕಟ್ ಘಾಟ್ ಸ್ಟಾರ್ಟಿಂಗ್.
ಕನ್ನಡದಾಗ ಹಾಕ್ಬಿಟ್ಟವ್ರ ಬೆಲ್ಲ ಬೋಲ್ಟ್ಗಳು.
ಊರ ಹೆಸರು ಬಂದು ಆದಿವರಮ್ಮ ಈ ಊರ ಹೆಸರು.
ಅಲ್ಲಿ ಆ ಥರ ಇಲ್ಲಿ
ಮೇಲಿಂದ ನಿಂತ್ಕೊಂಡು ನೋಡ್ರಿ ಒಳ್ಳೆ ವ್ಯೂ ಕಾಣುತ್ತೆ ಇಲ್ಲಿ. ಆ ಘಾಟ್ ಸ್ಟಾರ್ಟಿಂಗ್ ಇದು, ಘಾಟ್ ಸ್ಟಾರ್ಟಿಂಗ್ ಹತ್ಕೊಂಡು ಹೋಗೋದು. ಇವಾಗ ರವಿ ಗಾಡಿ ಓಡಿಸ್ತಾವನೆ ಅವನು. ಕಟಿಂಗ್ ನೋಡ್ರಿ ಹೆಂಗೈತೆ, ಬಾಬ್ ಕಟಿಂಗ್. ಚೇಂಜ್ ಮಾಡ್ಕೊಬಿಟ್ಟ, ಚೇಂಜ್ ಮಾಡ್ಕೊಬಿಟ್ಟ. ಘಾಟ್ ಎಂಟ್ರಿ ಆಗಿದ್ದೀವಿ, ಇವಾಗ ಹೋಗ್ತಾ ಇದ್ದೀವಿ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ನಮ್ಮ ಕರ್ನಾಟಕ ರೀಚ್ ಆಗಲಿದ್ದೇವೆ. ಬನ್ನಿ ಸ್ನೇಹಿತರೆ, ನೋಡೋಣ.
ಹಾ ರೈಟ್ ರೈಟ್ ರೈಟ್. ನೋಡ ಹೆಂಗ್ ಬತ್ತ ನೋಡು ಗಾಡಿ ಬರ್ತಾ ಇದ್ರಲ್ಲಿ. ಹೇಳಿ ಫುಲ್ಲಾಗ ಹೇಳಿ. Right right right.
ಅದು ನಾಯಿನ ಹೊಣೆ.
ಭಟ್ರೆ ಎಲ್ಲಿ ವಿಡಿಯೋ ಮಾಡೋದ್ ಕಲ್ತ್ರೋ ಗೊತ್ತಿಲ್ಲ, ಹೆಂಗಂದ್ರ ಹಂಗೆ ಮಾಡ್ಕೋತಾವ್ರೆ. ಅನಂತ ಅನಂತ ಸುಖದ ಭಟ್ರ ಮುಖದಲ್ಲಿ ನಗುವನ್ನು ನೋಡಿ. ಆ ಕೇರಳ ಕ್ಯಾಲಿಕಟ್ ಘಾಟ್ ಸೆಕ್ಷನ್ ಇನ್ನೊಂದು ಎರಡು ಟರ್ನಿಂಗ್ ಇದಾವೆ, ಅದು ಸ್ವಲ್ಪ ಡೀಪ್ ಟರ್ನಿಂಗು. ಆ ಟರ್ನಿಂಗ್ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ಇರಿ ನಿಮಗೆ ಸ್ನೇಹಿತರೆ. ನೋಡಿ ಇಲ್ಲಿ ಬೆಟ್ಟ ಹೆಂಗ್ ಕಾಣಿಸ್ತಿದೆ ಮುಂದೆಗಡೆ, ಬೆಟ್ಟದ ಮೇಲೆ ಆಂಜನೇಯ.
ಮೌಂಟೈನ್ ಬೆಟ್ಟ ಲೋಬ ಬಿಸಿಲೇ ಇರಲಿ
ಹೂ ಇರಲಿ ಮಳೆಯೇ ಇರಲಿ ಗಾಳಲ್ಲಿ ಮೇಡಲ್ಲಿ ಎಳೆವೆ ಇರಲಿ ಘಾಟೆ ಇರಲಿ, ಹೆಂಗಂದ್ರ ಹಂಗೆ ಹೇಳ್ಕೊ.
ಗಾಡಲ್ಲಿ ಟರ್ನಿಂಗ್ ಇರಲಿ, ಆರ ನೋಡ್ಕೊಂಡು ನಾನು ನಡೆವೆ. ಹೊಟ್ಟೆ ಹಸಿಗಾಗಿ ನಾನು ಮಕ್ಕಳಿಗೆ ಊಟಕ್ಕಾಗಿ ಹಾಕುವೆ,
ಆ ಅವನು ಮದುವೆ ಆಗದಿದ್ದರು ಮಕ್ಕಳಿಗೆ ಊಟ ಹಾಕುವ, ಎಲ್ಲ ಹಾಕುವ,
ರಾಮದೇವಸ್ಥಾನ ಹಾಕುವ.
ರಾಮನ್ ದೇವಸ್ಥಾನ ಹಾಕುವ,
ಬೇಡ ಬೇಡ.
ರಾಮನ್ ದೇವಸ್ಥಾನ ಹಾಕುವ, ಯಾಕೆ ಬೇಡ. ಭಟ್ರು ಅಡುಗೆ ಮಾಡ್ತಾರೆ. ಭಟ್ರು ಜೀವಂತವಾಗಿ ಇಲ್ಲ ತಪ್ಪ
ನಾನೊಂದು ಕಿವಿ ಮಾತು ಹೇಳ್ಬೇಕು ಒಂದು ಸ್ವಲ್ಪ ಇವ್ರಿಗೆ ಸಬ್ಸ್ಕ್ರೈಬರ್ಗೆ, ಯಾರೇ ಆಗಿರ್ಲಿ ಸಬ್ಸ್ಕ್ರೈಬರು ಮತ್ತೆ ಇನ್ಯಾರೇ ವ್ಯೂವರ್ಸ್ ಆಗಿರ್ಲಿ, ನೋಡುವವರು, ಅಲ್ಲಿ ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ, ನೋಡೋರು ಒಳ್ಳೆ ರೀತಿಯಲ್ಲಿ ನೋಡಿ, ಯಾರೇ ಕೆಟ್ಟ ರೀತಿಯಲ್ಲಿ ಮಾಡಬೇಡಿ.
ನೋಡು ಒಬ್ಬರು.
ನೀವು ಹಾಕೋ ಒಂದೊಂದು ಕಮೆಂಟು ಕೆಲವೊಂದು ಖುಷಿ ತರಿಸುತ್ತೆ, ಕೆಲವೊಂದು ಬೇಜಾರು ಸಂಗತಿ ತರಿಸುತ್ತೆ.
ಅವ್ನ್ಗೆ ಯಾರೋ ಹೇಳ್ತೀನಿ ಕೇಳಿ ಸ್ನೇಹಿತರೆ, ಅವ್ನ್ಗೆ ಯಾರೋ ಕೆಟ್ಟದಾಗ ಕಮೆಂಟ್ ಮಾಡ್ಬಿಟ್ಟಿದಾರಂತೆ, ಅದರಿಂದ ಅವನು ಮನ ನೊಂದು ಹೋಗ್ಬಿಟ್ಟಿದ್ದಾನೆ ನಮ್ ರವಿಕುಮಾರ್.
ಕೆಲವು ಹಾ ನಾವೇನೋ ಹೊಸದಾಗಿ ಮಾಡ್ತಾ ಇದೀವಿ, ನಮಗೂ ಗೊತ್ತಿಲ್ಲ, ನಾವೇನು ಎಜುಕೇಟೆಡ್ ಅಲ್ಲ.
ಆ ಅವನು ಎಜುಕೇಟೆಡ್ ಏನಲ್ಲ, ಅವನು ಅನ್ಎಜುಕೇಟೆಡ್.
ಹಾ
ಅಂದ್ರೆ ಓದಾನೆ, ಡಿಗ್ರಿ ಡಿಗ್ರಿ ಓದವನೆ.
ಹೌದು, ಡಿಗ್ರಿ
ಹಾ ಯಾವ್ದು ಬಿಟ್ರೆ
ಡಿಗ್ರಿ
ಡಿಗ್ರಿ ಓದವನ ಅವನು. ಓಕೆ ಸ್ನೇಹಿತರೆ, ನೇನು ಘಾಟ್ ಸೆಕ್ಷನ್ ಹತ್ತುತ್ತಾ ಇದ್ದೀವಿ. ರವಿಕುಮಾರ್ಗೆ ಯಾರು ಕೆಟ್ಟದಾಗ ಕಮೆಂಟ್ ಹಾಕ್ಬೇಡ್ರಪ್ಪ. ನಿಮ್ಗೆ ಏನಾರ ಹಾಕ್ಬೇಕು ಅನ್ನಂಗಿದ್ರೆ ನನಗೆ ಕಮೆಂಟ್ ಹಾಕಿ, ನಾನೇ ರಿಪ್ಲೈ ಕೊಡ್ತೀನಿ.
ಅಲ್ಲ, ಇದು ತುಂಬಾ ಮನ್ಸು ಬೇಜಾರಾಯ್ತು.
ತುಂಬಾ ಮನ್ಸಿಗೆ ಬೇಜಾರಾಯ್ತು, ಅವ್ನಿಗೆ ಉಂಟಾಗಿದೆ, ಅವನಿಗೆ ಉಂಟಾಗಿದೆ,
ಇಲ್ಲ, ಮನಸ್ಸಿನಲ್ಲಿ ಖೇದ ಉಂಟಾಗಿ
ಅವನ್ ಮನ್ಸಲ್ಲಿ ಉಂಟಾಗಿದೆ.
ಬೇಜಾರಾಗಿದೆ.
ಕ್ಯಾಲಿಕಟ್ ಘಾಟು ಪೂರ್ತಿ ಮೇಲಕ್ಕೆ ಬೆಟ್ಟ ಹತ್ತೋವರೆಗೂ ವಿಡಿಯೋ ಮಾಡೋಣ ಅಂತ ಇತ್ತು. ಒಂದು ಟೈಮ್ ಲ್ಯಾಪ್ಸ್ ಥರ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೆ. ಪೂರ್ತಿ ಬೆಟ್ಟ ಹತ್ತೋವರೆಗೂ ಇವಾಗ ಹೆಂಗಿದೆ ಜಾಮು, ಇವೆಲ್ಲ ಐದೈದು ನಿಮಿಷ ನಿಂತ್ಕೊಂಡಿದ್ದು. ಬಟ್ ಈ ಟೈಮ್ ಲ್ಯಾಪ್ಸಲ್ಲಿ ಸಖತ್ತು ಫಾಸ್ಟಾಗಿ ಓಡ್ತೈತೆ. ಪೂರ್ತಿ ಪೂರ್ತಿ ಅಂದರೆ ಇನ್ನೊಂದು ಟರ್ನಿಂಗ್ ಇರ್ಬೇಕಾದ್ರೆ ಆಫ್ ಮಾಡಿದೆ ಅಷ್ಟೇ. ನೋಡಿ ಹೆಂಗಿದೆ ಘಾಟ್ ಪೂರ್ತಿ ಹತ್ತೋ ವಿಡಿಯೋ ಇದರಲ್ಲಿದೆ. ಇವಾಗ ಕೇರಳ ಬಾರ್ಡ್ರ್ ಇದು, ಕೇರಳ ಫಾರೆಸ್ಟ್ ಇದೆ ನೋಡ್ರಿ, ಕೇರಳ ಫಾರೆಸ್ಟು. ಇನ್ನೇನು ನಾವು ಕೇರಳ ಬಿಟ್ಟು ನಮ್ಮ ಕರ್ನಾಟಕ ಎಂಟರ್ ಆಗ್ತಿದೀವಿ. ಇನ್ನೇನು ಸ್ವಲ್ಪ ದೂರ ಇದೆ. ಒಂದೇ ಫ್ರೇಮಲ್ಲಿ ಆಂಜನೇಯ ಬಜರಂಗಿ ಎರಡು ಕಾಣಿಸ್ತೈತೆ ನೋಡಿ ಬಸ್ ಮೇಲೆ. ಇಲ್ಲಿ ಏನಪ್ಪಾ ಅಂದ್ರೆ ಫಾರೆಸ್ಟ್ದು ಎಂಟ್ರಿಗೆ ಫೀಸ್ ಇರುತ್ತೆ, ಅದಕ್ಕೋಸ್ಕರ ಜಾಸ್ತಿ ಜಾಮ್ ಆಗಿದೆ ಇಲ್ಲಿ. ಕಟ್ಟಿ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕು. ಇನ್ನೇನು ಒಂದು ಐದಾರು ಗಾಡಿಗಳಿದಾವೆ, ಪಾಸ್ ಮಾಡ್ಕೊಂಡು ಹೋದ್ರೆ ನೋಡಿ. ಇವಾಗ starting, you are leaving Kerala, visit ಏನೋ ಹೊಲ್ಟೋಯ್ತಪ್ಪ. ಕೇರಳದಲ್ಲಿದೆ ನೋಡಿ. ಭಟ್ರು ರವಿ ಮಲಗ್ಬಿಟ್ಟವನೆ, ನಾವಾಗೆ ನಿದ್ದೆ ಬಂದ್ಬಿಟ್ಟ. ಎಲ್ಲ ಸೇರಿ ಇವಾಗ ರವಿಗೆ ಪ್ರ್ಯಾಂಕ್ ಮಾಡೋಣ ಅನ್ಕೊಂಡವ್ರೆ. ಇದ್ರದ್ದೊಂದು ಹಾವು ತಗೊಂಬಂದವ್ರೆ, ಪ್ಲಾಸ್ಟಿಕ್ ಹಾವು. ಆ ಹಾವನ್ನ ಪ್ರ್ಯಾಂಕ್ ಮಾಡೋಣ ಅನ್ಕೊಂಡವ್ರೆ, ಮಾಡ್ತಾರೆ ಹುಡುಗರುಗಳು ರವಿಗೆ ಗೊತ್ತಾಗ್ದಂಗೆ.
ಸಲ್ಮಾನ್ ಸಲ್ಮಾನ್ ಸುಹೇಲ್ ಸಲ್ಮಾನ್ आया इधर एक ग्लास आपको दीवाना। अरे ये हमारा भैया, ये हमारा दोस्त गुग्गू मरा बेटा ना दीवाना।
ಏ ರೋಡಿಂದ ಈ ಕಡೆಗೆ ಬರ್ರ.
ये चिनल का मरा बेटा क्या क्या बात क्या क्या बात कहाँ है वो?
ಏ ಬೋಲೆ ಮಾತಾಡ್ತಾನಪ್ಪ ಅವನ.
ನೋಡಿ ನೋಡಿ ನಮ್ ಬಾಂಡ್ ಪ್ಯಾಸ್ ಆದ್ ನೋಡಿ ಹೆಂಗವನು ನೋಡಿ. ನಮ್ ಇವನು ಸಮರ್ಥನು ನಲ್ವತ್ತು ರೂಪಾಯಿ ಫೋನ್ ಪೇ ಮಾಡಂತ ಅಪ್ನು ಅಂತ.
ಸಮರ್ಥನ ಅಪ್ಪನ್ ನಲ್ವತ್ತು ರೂಪಾಯಿ ಫೋನ್ ಪೇ ಮಾಡಕ್ಕೆ ಹೇಳ್ಯಾರ ನಿಂಕ. ಹಲೋ, ಯಾವ್ದು ಇಂಟರ್ನ್ಯಾಷನಲ್ ಕರೆ ಬಂತೀವನ್ಕ. ರವಿ ತರ್ಲೆ ನನ್ನ ಮಗ ಅಂದ್ರೆ ತರ್ಲೆ ನನ್ನ ಮಗ, ಹುಟ್ಟು ತರ್ಲೆ ನನ್ನ ಮಗ. ಎಲ್ಲ ಹುಡುಗರಿಗೂ ಅದೇನೇನೋ ಹೇಳ್ಕೊಂಡು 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 ತಲೆ ಕೆಡಿಸ್ತಾ ನೋಡ್ರಿ ಇಲ್ಲಿ. ಅಲ್ಲಿ ಯಾರಿಗೋ ತಲೆ ಹಿಡ್ಕೊಂಡು ಏನೋ ಮಾಡ್ತಾನೆ, ಕಿವಿ ಹಿಡ್ಕೊಂಡು. ಒಂದು ಹತ್ತು ಹತ್ತರಿಂದ ಹದಿನೈದು ಜನ ಹುಡುಗರು ಗುಡಿ ಹಾಕೊಂಬಿಟ್ಟವನೆ. ಇಲ್ಲ ಅಲ್ಲಿ ಇವ್ನು ಏನೋ ಮಾಡ್ತಾನೆ, ಕ್ಯಾರ ಬಚೆ ಕಾರ್ ಬಚೆ ಅನ್ಕೊಂಡು ಏನೋ ಮಾಡ್ತಾನೆ ಇವಾಗ.
ಏನೇನೋ ಮಾಡ್ತಾನೆ ಅವ್ರನ್ನ ಹಾಕೊಂಡು. ಅಯ್ಯೋ, ಏನೇ ಹುಚ್ಚು ನನ್ನ ಮಗ. ಸನ್ಮಾನ ಬೇರೆ ಮಾಡ್ತಾವನೆ ಇವ್ನು ಯಾರೋ ಹುಡುಗನು. ಶಾಲ್ ಹಾಕ್ತಾವನೆ, ಟವಲೇ ಶಾಲಿ ಹೋಗಿ ಇವ್ರಿಗೆ. ಹ್ಞೂ ಶಾಲ್ ಹಾಕ್ದ. ಹ್ಞೂ ಏನೇನೋ ಮಾತಾಡ್ತಾವ್ರೆ ಫೋಟೋಲಿ. ಬೈತೀನಿ ಒಂದು ಎರಡು ನಿಮಿಷ. ಕೆಳಗಡೆ ಚಾರ್ಜಿಂಗ್ ಇಲ್ಲ ಅಂತ ಇಲ್ಲಿಗೆ ಬಂದೆ, ನೋಡೋಣ. ಇವರು
ಹಾಯ್.
ಆಯ್
ಎಲ್ಲರೂ ನಮ್ಮ ಅಣ್ಣನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲ
ಹ್ಞೂ
ಕಮೆಂಟ್ ಮಾಡಿ, ಅದ್ರ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಮಾಡಿ.
ಕ್ಲಿಕ್ ಮಾಡಿ. ಬ್ಲಾಗ್ ನೇಮ್ ಹೇಳು, ಅಲ್ಲಿ ಐತಲ್ಲ
ನಮ್ಗೆ ಗೊತ್ತಿಲ್ಲ. ಅದು Bajrangiri T T.
T T bus vlogs. Drop ಮಾಡಿ ಬರೋ ಟೈಮಲ್ಲಿ ನಮ್ಮ ಬೇಬಿ ಸಿಕ್ಕಿದ್ಲು, ನಮ್ಮ ರಾಣಿ ಡ್ರೀಮ್ ಕ್ವೀನ್ ಇದು. ಈಗ ಡ್ರಾಪ್ ಮಾಡಿ ಬರೋ ಟೈಮಲ್ಲಿ ಹಾಗೆ ಒಂದು ವಿಡಿಯೋ ಮಾಡಿಕೊಂಡು ಜೊತೇಲಿ ಅಲ್ಲಿಂದ ಹೊರಟ್ವಿ. ಓಕೆ ಸ್ನೇಹಿತರೆ, ನಾಳೆ ವ್ಲಾಗಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.